ಆ ಮದುವೆಗೆ ಬಂದಿರೋರು ಯಾರಾದರೂ ಈ ಮದುವೆಗೂ ಬಂದು ಎಲ್ಲ ಕಡೆಗೂ ಇದೇ ಸೀರೆ ಉಟ್ಕೊಂಡು ಬರ್ತಾಳೆ, ಏನು ಸೀರೆನೇ ಇಲ್ವಾ ಇವಳ ಹತ್ರ ಅಂತ ಅಂದ್ಕೊಂಡ್ಬಿಟ್ರೆ? ಕೇಕ್ ಕಟ್ ಮಾಡಿ ಕೊಡೋವರೆಗೂ ಸುಮ್ಮನೆ ಕುತ್ಕೊಬೇಕು. ಎಷ್ಟು ಹೊತ್ತಿಗೆ ಕಟ್ ಮಾಡ್ತಾರೆ ಅಂತ ಬಂದು ಬಂದು ನನ್ನ ಹತ್ರ ಕೇಳೋ ಹಂಗಿಲ್ಲ. ಗಂಡ ಹೆಂಡತಿ ಗ್ಯಾರಂಟಿ ಮನೇಲಿ ಜಗಳ ಆಡ್ತಾರೆ. ಅದಕ್ಕೇನೆ ಹೊರಗಡೆ ಈ ಥರ ಎಲ್ಲ ವೇಷ ಮಾಡಿ ನಾವು ಚೆನ್ನಾಗಿದ್ದೀವಿ ಅಂತ ತೋರ್ಸ್ಕೊಳಕ್ಕೆ ಹೋಗೋದು. ಈ ರೀತಿ ಹಿಂದೆ ಆಗಿರೋದು ಮುಂದೆ ಆಗೋದು ಎಲ್ಲದನ್ನ ಯೋಚನೆ ಮಾಡಿ ಮಾಡಿ ನಾನೊಂದು ತೀರ್ಮಾನಕ್ಕೆ ಬಂದೆ. ಹಲೋ ಎಲ್ರಿಗೂ ನಮಸ್ಕಾರ, welcome to my channel. E dina namde. Rangoli ಹಾಕ್ಬಿಟ್ಟು ವಾಕ್ ಹೋಗ್ಲಾ ಅಥವಾ ವಾಕ್ ಹೋಗಿ ಬಂದೇ ರಂಗೋಲಿ ಹಾಕ್ಲಾ? ಬೇಡ, ಬರೋದು ಲೇಟ್ ಆಗಿಬಿಡುತ್ತೆ. ಇಷ್ಟೊತ್ತಾದರೂ ರಂಗೋಲಿನೇ ಹಾಕಿಲ್ವಾ, ಏಳಲೇ ಇಲ್ವೇನೋ ಅಂತ ನೋಡಿದವ್ರು ಅಂದ್ಕೊಂಬಿಟ್ರೆ ಬೇಡ, ರಂಗೋಲಿ ಹಾಕ್ಬಿಟ್ಟೆ ವಾಕ್ ಹೋಗ್ಬಿಡೋಣ, ಯಾಕೆ ಸುಮ್ಮನೆ. ನಾನು ಬೇರೆ ಲೆಫ್ಟ್ ಹ್ಯಾಂಡು, ಇವಳೇನು ಎಡಗೈಯಲ್ಲಿ ರಂಗೋಲಿ ಹಾಕ್ತಾಳ ಅಂದ್ಕೊಂಬಿಟ್ರೆ ಬಲಗೈಲಿ ಒಂದು ಟ್ರೈ ಮಾಡಿಬಿಡ್ಲಾ? ಬೇಡಪ್ಪ, ಅದು ರಂಗೋಲಿ ಅಂತ ಆಮೇಲೆ ನಾನೇ ಹೇಳ್ಕೊಬೇಕು, ಹಾಗಾಗ್ಬಿಡುತ್ತೆ. ನಾನೇನು ನನ್ನ ಭಕ್ತಿ ಏನು ಅಂತ ದೇವರಿಗೇನೋ ಗೊತ್ತು, ಆದರೆ ಅಕ್ಕಪಕ್ಕದವ್ರಿಗೆ ಗೊತ್ತಿರಬೇಕಲ್ಲ. ಪೂಜೆ ವ್ರತ ಗೀತಾ ಅಂತ ಏನೂ ಮಾಡೋದೇ ಇಲ್ವಾ ಇವಳು, ಆಚಾರ ವಿಚಾರ ಏನೂ ಗೊತ್ತೇ ಇಲ್ವಾ ಅಂತ ಅಂದ್ಕೊಂಬಿಟ್ರೆ ಸ್ವಲ್ಪ ಗಂಟೆ ಶಬ್ದ ಆದರೂ ಕೇಳಿಸ್ಬಿಡ್ತೀನಿ. ಈ ಕಡೆ ಏನೋ ಕೇಳ್ತು, ಆ ಕಡೆನೂ ಒಂಚೂರು ಕೇಳಿಸ್ಬಿಡ್ತೀನಿ. ಮದುವೆ ಡೇಟ್ ಏನೋ ಗೊತ್ತು, ಆದರೆ ಯಾವ ವಾರ ಅಂತ ನೋಡೇ ಇಲ್ಲಲ್ಲ, ನೋಡ್ಬಿಡೋಣ. ಈಗಲೇ ನೋಡಿಕೊಂಡ್ರೆ ಪರವಾಗಿಲ್ಲ, ಇವತ್ತೊಂದಿನ ಬಿಟ್ಟರೆ ಈ ಇನ್ವಿಟೇಷನ್ನು ನನ್ನ ಮಗನ ಕ್ರಾಫ್ಟ್ಗೆ ಆಹಾರ ಆಗ್ಬಿಡುತ್ತೆ. ನೋಟ್ಬುಕ್ ಮೇಲೆ ಬರೆಯೋದು ಸಾಕಾಗಲ್ವ ಇವನಿಗೆ? ಕಾರ್ಡ್ ಮೇಲೂ ಬರೆದಿದ್ದಾನೆ. ಪಾಪ ಇಷ್ಟು ಭರ್ಜರಿಯಾಗಿ ಕಾರ್ಡ್ ಮಾಡಿಸಿದ್ದಾರೆ, ಮದುವೆ ಮುಗಿಯೋವರೆಗಾದರೂ ಇಟ್ಕೊಳ್ಳೋದು ಬೇಡವಾ? ಏನು ಅಂದ್ಕೊಳ್ಳಲ್ಲ ಅವರಾದರೂ. ಮದುವೆ ಕಾರ್ಡೇ ಇಷ್ಟು ಭರ್ಜರಿಯಾಗಿದೆ, ಇನ್ನು ಮದುವೆ ಹೆಂಗಿರಬೇಡ. ಆದರೆ ಮದುವೆ ಬುಧವಾರ, ವಾರ ಮಧ್ಯೆ ಹೋಗೋದು ಬೇರೆ ಸ್ವಲ್ಪ ಕಷ್ಟ. ನಾವು ಕಾಂಟ್ರಾಕ್ಟ್ ತಗೊಂಡ ಹಾಗೆ ಇವ್ರ ಮನೆ ಎಲ್ಲ ಫಂಕ್ಷನ್ಗೂ ಬಂದಿಲ್ವಾ, ನಮಗೇನು ಕೆಲಸ ಕಾರ್ಯನೇ ಇರಲಿಲ್ವಾ ಹಾಗಾದರೆ, ಇವ್ರಿಗೊಂದೇನಾ ಕೆಲಸ ಕಾರ್ಯ ಅಂತಿರೋದು ಅಂತ ಅಂದ್ಕೊಂಡು ನಮ್ಮನೆ ಫಂಕ್ಷನ್ಗೆ ಬರದೆ ಹೋಗ್ಬಿಟ್ರೆ, ನಾವು ಮಾಡೋ ಕಾರ್ಯಕ್ಕೆ ಯಾರೂ ಬರದೆ ನಾನು ನಮ್ಮನೆಯವರು ಇಬ್ಬರೇ ಆಗ್ಬಿಟ್ರೆ ಬೇಡಪ್ಪ, ಕಷ್ಟನೋ ಸುಖನೋ ಹೋಗಲೇಬೇಕು. ಹೋಗೋದು ಅಂತಾದಮೇಲೆ ಸೀರೆನೂ ನೋಡ್ಕೊಂಬಿಡೋಣ. ಆರು ತಿಂಗಳ ಹಿಂದೆ ಈ ಸೀರೆ ತಗೊಂಡಿದ್ದೆ. ಒಂದು ಮದುವೆಗೆ ಬೇರೆ ಇದನ್ನೇ ಉಟ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಆ ಮದುವೆಗೆ ಬಂದಿರೋರು ಯಾರಾದರೂ ಈ ಮದುವೆಗೂ ಬಂದು ಎಲ್ಲ ಕಡೆಗೂ ಇದೇ ಸೀರೆ ಉಟ್ಕೊಂಡು ಬರ್ತಾಳೆ, ಏನು ಸೀರೆನೇ ಇಲ್ವಾ ಇವಳ ಹತ್ರ ಅಂತ ಅಂದ್ಕೊಂಬಿಟ್ರೆ, ಇದಕ್ಕೆಲ್ಲ ಒಂದು ಸೊಲ್ಯೂಷನ್ನು ಅಂದರೆ ಹೊಸ ಸೀರೆ ತಗೊಳ್ಳೋದೆ.
ನನಗಂತೂ ಗೋಲ್ಡ್ ಅಂದರೆ ಇಷ್ಟನೇ ಇಲ್ಲ. ಯಾಕಂದರೆ ಎಲ್ಲ ಸೀರೆಗೂ ಮ್ಯಾಚ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಮ್ಮ ಮದುವೆಗೂ ಒಂದೇ ನೆಕ್ಲೆಸ್ಸು, ನಮ್ಮ ಮಗನ ಮದುವೆಗೂ ಅದೇ ನೆಕ್ಲೆಸ್ಸು. ಆದರೆ ಆರ್ಟಿಫಿಷಿಯಲ್ ಜುವೆಲರಿ ಹಾಗಲ್ಲ, ಯಾವ ಸೀರೆಗಾದರೂ ಮ್ಯಾಚ್ ಮಾಡ್ಕೋಬೋದು. ಆದರೆ ಮದುವೆ ಮನೆಗೆ ಆರ್ಟಿಫಿಷಿಯಲ್ ಹಾಕ್ಕೊಂಡು ಹೋದರೆ ಇವಳಿಗೇನು ಇರೋ ಗೋಲ್ಡ್ ಆದರೂ ಹಾಕ್ಕೊಂಡು ಬರೋಕ್ಕಾಗಲ್ವಾ? ಒಳ್ಳೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡೋರ ಥರ ರೆಡಿಯಾಗಿ ಬಂದುಬಿಟ್ಟಿದ್ದಾಳೆ ಅಂತ ನೋಡಿದವ್ರು ಏನಾದ್ರು ಅಂದ್ಕೊಂಬಿಟ್ರೆ ಬೇಡ, ಇರೋದನ್ನೇ ಹಾಕೊಂಡು ಹೋಗೋಣ. ಈ ಸಲ ಎಲ್ಲರನ್ನೂ ಮಾತಾಡಿಸ್ಬೇಕು. ಪರಿಚಯ ಇಲ್ಲದೆ ಹೋದರೂ ಪರಿಚಯ ಮಾಡ್ಕೊಂಡಾರು ಮಾತಾಡಿಸ್ಬೇಕು. ನಗು ಬರದೇ ಹೋದರೂ ನಗ್ತಾ ನಗ್ತಾ ಮಾತಾಡಬೇಕು. ಇಲ್ಲಾಂದರೆ ಎಷ್ಟು ಸೊಕ್ಕು ಅಂತ ಎಲ್ಲ ಅಂದ್ಕೊಂಬಿಟ್ರೆ ಕಷ್ಟ. ಏನೂ ಕೆಲಸ ಇಲ್ಲ ಅಂದರೂ ಸುಮ್ಮನೆ ಒಂದು ನಾಲ್ಕಾರು ರೌಂಡ್ ಓಡಾಡಬೇಕು. ಕೂತಲ್ಲೇ ಕೂತಿದ್ರೆ ಏನು ಒಂಚೂರು ಆ್ಯಕ್ಟಿವ್ ಇಲ್ಲ ಅಂತ ನೋಡಿದವ್ರು ಅಂದ್ಕೊಂಬಿಟ್ರೆ ಅವರೇ ನಮ್ಮನೆಗೆ ಬಂದು ದಿನ ಇಡೀ ನಾವು ಮಾಡೋ ಸರ್ಕಸನ್ನು ನೋಡ್ತಾರಾ? ಟೋಟಲಿ ಬರೋವರೆಗೂ ಗಂಟು ಮುಖ ಹಾಕ್ಕೊಳ್ಳದೆ ಖುಷಿ ಖುಷಿಯಾಗಿರಬೇಕು. ಎಲ್ಲರೂ ಎಷ್ಟು ಒಳ್ಳೆಯವಳಪ್ಪ ಇವಳು ಅಂತ ಅಂದ್ಕೊಂಬಿಟ್ರೆ ಸಾಕು. ಹಾಗಂತ ಜಾಸ್ತಿನೂ ನಗಕ್ಕೆ ಹೋಗಬಾರ್ದು. ಈ ಫೋಟೋಗ್ರಾಫರ್ಗಳ ಹಾವಳಿ, ಕ್ಯಾಂಡಿಡ್ ಫೋಟೋ ಅಂತ ಕ್ಲಿಕ್ ಮಾಡೇ ಬಿಡ್ತಾರೆ. ಲಾಸ್ಟ್ ಇಯರ್ ಒಂದು ಫಂಕ್ಷನ್ನಲ್ಲಿ ನನ್ನ ಫೋಟೋ ನೋಡಿದ ಮೇಲೇ ನಂಗೆ ಗೊತ್ತಾಗಿದ್ದು ನಾನು ಇಷ್ಟೊಂದು ನಗ್ತಿದ್ನಾ ಅಂತ. ಏನು ಸೀರಿಯಸ್ನೆಸ್ಸೇ ಇಲ್ಲ, ಮಕ್ಕಳಾಡ್ದಂಗೆ ಆಡ್ತಾಳೆ ಅಂತ ನೋಡಿದವ್ರು ಏನಾರು ಅಂದ್ಕೊಂಡಿದ್ದಿದ್ರೆ, ಅಥವಾ ನಮ್ಮನ್ನೇ ನೋಡಿ ನಕ್ಕಿರ್ಬೋದಾ ಅಂತ ನನ್ನ ಎದುರುಗಡೆ ಇದ್ದವ್ರು ಅಂದ್ಕೊಂಡಿದ್ದಿದ್ರೆ ನಾನೇನಪ್ಪ ಮಾಡಲಿ? ಹ್ಞೂ ಸರಿ, ಈ ಯೋಚನೆ ಬೇಡ, ಆಮೇಲೆ ಮಾಡೋಣ ಇದನ್ನು. ಈಗ ಏನು ಗಿಫ್ಟ್ ಕೊಡಲಿ ಮದುವೆಗೆ? ಕವರಲ್ಲಿ ದುಡ್ಡು ಹಾಕ್ಕೊಟ್ಬಿಡ್ಲಾ? ಆದರೆ ಇಷ್ಟ ಹತ್ರದ ಮದುವೆಗೆ ಕವರಲ್ಲಿ ದುಡ್ಡು ಕೊಟ್ಬಿಟ್ರಾ ಅಂತ ಅಂದ್ಕೊಂಬಿಟ್ರೆ, ಅಥವಾ ಏನಾದರೂ ಗಿಫ್ಟ್ ಪ್ಯಾಕ್ ಮಾಡಿಕೊಡ್ಲಾ? ಯಾರ್ಯಾರು ಏನೇನು ಗಿಫ್ಟ್ ಕೊಡ್ತಾರೋ ಏನೋ. ನಾನು ಕೊಟ್ಟಿರೋ ಗಿಫ್ಟು ಚಿಕ್ಕದು ಅಂತ ಆಗಿಬಿಟ್ರೆ, ಅವ್ರಿಗಿಷ್ಟ ಆಗದೆ ಹೋದರೆ ಏನು ಮಾಡಲಿ ನಾನು? ನಮ್ಮ ಅಕ್ಕಪಕ್ಕದವರು, ರಿಲೇಟಿವ್ಸು ಎಲ್ಲರೂ ಮಕ್ಕಳನ್ನ ಟೂರು ಟ್ರಿಪ್ಪು ಅಂತ ಕರ್ಕೊಂಡೋಗಿ ಬಂದರು. ನಮ್ಮ ಮಕ್ಕಳಿಗಂತೂ ಕ್ರಿಕೆಟ್ ಬ್ಯಾಟು ಬಾಲು ಬಿಟ್ಟರೆ ಏನೂ ಬೇಡ, ಪ್ರಪಂಚನೇ ಮರೆತು ಬಿಡ್ತಾರೆ. ಎಲ್ಲಾದರೂ ಹೋಗಿ ಬರೋಣ ಅಂದರೂ ಬರಲ್ಲ. ನಮಗೇನು ಹೋಗಲೇಬೇಕು ಅಂತ ಏನಿಲ್ಲ, ನೋಡಿದವ್ರು ಯಾರೂ ಏನು ಅಂದ್ಕೊಳ್ಳಲ್ಲ, ಮಕ್ಕಳನ್ನೆಲ್ಲೂ ಕರ್ಕೊಂಡೇ ಹೋಗಲ್ಲ, ಟೇಸ್ಟೇ ಇಲ್ಲ ಇವರಿಗೆ ಅಂತ ಅಂದ್ಕೊಳ್ಳಲ್ವ? ಗೊತ್ತೇ ಆಗಲ್ಲ ಈ ಮಕ್ಕಳಿಗೆ. ಬರ್ಡೇ ಪಾರ್ಟಿಗೆ ಮಿಸ್ ಮಾಡದೆ ಬನ್ನಿ ಅಂತ ಕರೆದು ಹೋಗ್ಬಿಡ್ತಾರೆ. ಎಷ್ಟು ಜನ ಬರ್ತಾರೆ, ಯಾವ ರೀತಿ ಪ್ಲ್ಯಾನ್ ಮಾಡಿದ್ದೀವಿ, ಏನಾದರೂ ಒಂದು ಹೇಳಬಾರ್ದಾ, ಯಾವ ಥರ ಬಟ್ಟೆ ಹಾಕ್ಕೊಂಡು ಹೋಗಬೇಕು ಅನ್ನೋದೇ ಒಂದು ಕನ್ಫ್ಯೂಷನ್ನು. ಈಗ ಡ್ರೆಸ್ ಹಾಕ್ಕೊಂಡು ಹೋಗ್ಲಾ? ಇನ್ ಕೇಸ್ ಎಲ್ಲರೂ ಸೀರೆ ಉಟ್ಕೊಂಡು ಬಂದು ನಾನೊಬ್ಬಳೇ ಡ್ರೆಸ್ ಆಗಿಬಿಟ್ರೆ ಬೇಡ, ಸೀರೆನೇ ಉಟ್ಕೊಂಡು ಹೋಗ್ಲಾ? ನಾನೊಬ್ಬಳೇ ಸೀರೆ ಆಗಿ ಎಲ್ಲರೂ ಡ್ರೆಸ್ ಹಾಕ್ಕೊಂಡು ಬಂದಿದ್ರೆ ನೋಡಿದವರಾದರೂ ಏನು ಅನ್ಕೊಳ್ಳಲ್ಲ.
ನಾನು ನನ್ನ ಮಕ್ಕಳ ಬರ್ಡೇ ಇದ್ದಾಗ ಹೀಗೇ ಮಾಡ್ತೀನಿ, ಗೊತ್ತಾಗತ್ತ ಅವಾಗ. ಅಯ್ಯೋ, ನಾನಿಲ್ಲಿ ಬಟ್ಟೆ ನೋಡ್ತಾ ಕೂತ್ಕೊಂಡ್ರೆ ಈ ಹುಡುಗನ ಕರೆಯೋರು ಯಾರು? ಏಯ್ ಬರ್ರೋ ಬೇಗ, ಎಲ್ಲ ಇಲ್ಲಿಂದನೇ ಹೇಳಬೇಕಾ? ಬರೋಕ್ಕಾಗಲ್ವಾ? ಒಂದು ಮೈಕ್ ಇಟ್ಕೊಳ್ಳೋದೆ ಈ ಮಕ್ಳ ಕಾಲ್ಗತಿಲಿ. ಬನ್ನಿ ಬೇಗ ಬೇಗ ಬಟ್ಟೆ ಹಾಕ್ಕೊಳ್ಳಿ, ಬರಲ್ವಾ ಬರ್ಡೇ ಪಾರ್ಟಿಗೆ? ಕರಿಯೋದು ಕರೀತಾರೆ, ಒಂದು ನಾಲ್ಕು ದಿನ ಮೊದಲೇ ಆದರೂ ಹೇಳೋಕ್ಕಾಗಲ್ವಾ? ನಾನು ಏನು ಮಾಡಲಿ ಈಗ? ಐಬ್ರೋನೂ ಮಾಡಿಸಿಲ್ಲ, ತಲೆಗೆ ಆಯಿಲ್ ಬೇರೆ ಹಚ್ಕೊಂಡಿದ್ದೀನಿ, ಹೇರ್ ಫ್ರೀ ಬಿಟ್ಕೊಂಡು ಹೋಗ್ಬಿಡ್ಲಾ? ಬೇಡ, ಎಲ್ಲಾದರೂ ಟೂರೋ ಟ್ರಿಪ್ಪೋ ಹೋದಾಗ ಆ ರೀತಿ ಎಲ್ಲ ಮಾಡ್ಕೊಳ್ಳೋಣ. ಇಲ್ಲಿ ಯಾಕೆ ನೋಡಿದವ್ರು ಏನಾದರೂ ಅಂದ್ಕೊಂಬಿಟ್ರೆ ಕಷ್ಟ. ಆಮೇಲೆ ಮೇಕಪ್ ಜಾಸ್ತಿ ಆಗೋಯ್ತಾ, ಸ್ವಲ್ಪ ತೆಗೆದ್ಬಿಡ್ಲಾ? ಇದನ್ನು ಹಾಕ್ಕೊಂಡು ಹೋಗ್ಲಾ? ಬೇಡ, ಆಮೇಲೆ ಬರ್ಡೇ ಹುಡುಗನ ಅಮ್ಮನಕ್ಕಿಂತ ನಾನೇ ಜಾಸ್ತಿ ಆಗಿಬಿಟ್ರೆ ಕಷ್ಟ, ನೋಡಿದವರಾದರೂ ಏನು ಅಂದ್ಕೊಳ್ಳಲ್ಲ. ರೆಡಿ ಆಗೋದೇ ಆಯಿತು ನಂದು. ಈ ಮಕ್ಕಳು ಏನು ಬಟ್ಟೆ ಹಾಕ್ಕೊಂಡ್ರೋ ಏನೋ ನೋಡೋಣ. ಅಯ್ಯೋ, ಯಾಕೋ ಇಷ್ಟು ಸಿಂಪಲ್ ಬಟ್ಟೆ ಹಾಕ್ಕೊಂಡಿದೀಯಾ? ಮನೇಲೆಲ್ಲ ಹೊಸ ಬಟ್ಟೆ ಹಾಕ್ಕೊಂಡು ಓಡಾಡ್ತಾ ಇರ್ತೀಯ, ಈ ಥರ ಹೊರಗೆ ಹೋಗ್ಬೇಕಿದ್ರೆ ಈ ಬಟ್ಟೆ ಹಾಕ್ಕೊಂಡಿದ್ದೀಯ, ಹೋಗು ಚೇಂಜ್ ಮಾಡ್ಕೊಂಡು ಬಾ. ಆಯಿತಾ, ಬಾ ಇಲ್ಲಿ. ನೋಡಿ, ಈಗ ನಾನು ಹೇಳೋದು ಕೇಳಿಸ್ಕೊ. ಅವ್ರ ಮನೆಗೆ ಹೋದಾಗ ಕೇಕ್ ಕಟ್ ಮಾಡಿ ಕೊಡೋವರೆಗೂ ಸುಮ್ಮನೆ ಕುತ್ಕೊಬೇಕು. ಎಷ್ಟು ಹೊತ್ತಿಗೆ ಕಟ್ ಮಾಡ್ತಾರೆ ಅಂತ ಬಂದು ಬಂದು ನನ್ನ ಹತ್ರ ಕೇಳೋ ಹಂಗಿಲ್ಲ. ಆಮೇಲೆ ಕಟ್ ಮಾಡಿದ ನಂತರ ಅವ್ರದ್ದೆಲ್ಲ ಫೋಟೋ ಸೆಷನ್ ಎಲ್ಲ ಮುಗಿದು ಕೊಡೋವರೆಗೂ ವೇಟ್ ಮಾಡಬೇಕು. ಆಮೇಲೆ ಒಂದು ಸಲ ಕೊಟ್ಟಾದಮೇಲೆ ಮತ್ತೆ ಮತ್ತೆ ಇನ್ನೂ ಕುಡಿ ಕುಡಿ ಅಂತ ಹೋಗೆಲ್ಲ ಕೇಳಬಾರ್ದು, ಆಯಿತಾ? ಇವಳೇನು ಮಕ್ಳಿಗೆ ಕೇಕ್ ಕೊಡ್ಸಲ್ವಾ, ಒಳ್ಳೆ ಬರಗಾಲ ಬಂದಂಗೆ ಆಡ್ತಾರೆ ಅಂತ ನೋಡ್ದವ್ರು ಅಂದ್ಕೊಂಬಿಟ್ರೆ ಕಷ್ಟ. ಆಮೇಲೆ ನೀನು ನೋಡು, ಕೇಕು ಹೋಮ್ ಮೇಡಾ, ಜಾಸ್ತಿ ಶುಗರ್ ಹಾಕಿದಾರಾ, ಎಲ್ಲಿಂದ ತರಿಸಿರೋದು ಅಂತ ಎಲ್ಲ ವಿಚಾರಿಸಿ ಓವರಾಗಿ ಆಡೋಕ್ಕೆ ಹೋಗಬೇಡ. ಒಂಚೂರು ತಿನ್ನು, ಏನೂ ಆಗಲ್ಲ. ನೀನೇನು ಮೂರು ಹೊತ್ತು ಅದನ್ನೇ ತಿನ್ನಬೇಕಾ? ಗೊತ್ತಾಯ್ತಾ ಹೇಳಿದೆಲ್ಲ? ಇದಕ್ಕೆಲ್ಲ ನೀವು ಓಕೆ ಅಂದ್ರಷ್ಟೇ ನಾನು ಬರ್ತೀನಿ, ಇಲ್ಲ ಅಂದರೆ ಬರೋದೇ ಇಲ್ಲ. ಇರಿ ಒಂದು ನಿಮಿಷ, ವೇಲ್ ಹಾಕ್ಕೊಂಡು ಬರ್ತೀನಿ, ನಡೀರಿ. ಅಲ್ಲಿ ಇಬ್ಬರು ಜಗಳ ಗಿಗಳ ಅಂತ ಮಾಡ್ಕೊಳಕ್ಕೆ ಹೋಗಬೇಡಿ. ಅಲ್ಲೇನು ಟಿ ವಿ ನೋಡೋ ಸೀನೇನು ಇರಲ್ಲ, ನೀವು ಜಗಳ ಏನು ಮಾಡ್ಕೊಳ್ಳಲ್ಲ ಅಂತ ಗೊತ್ತು ನನಗೆ, ಆದರೂ ಹೇಳ್ತಾ ಇದ್ದೀನಿ, ಚೆನ್ನಾಗಿರಲ್ಲ, ನೋಡಿದವ್ರು ಏನಾದರೂ ಅಂದ್ಕೊಳ್ಳಲ್ವ. ಆಮೇಲೆ ಪಾರ್ಟಿ ಏನೋ ಚೆನ್ನಾಗಾಯಿತು, ಆದರೆ ನಾನು ನನ್ನ ಮಕ್ಕಳು ಬಟ್ಟೆನ ಮ್ಯಾಚ್ ಮಾಡ್ಕೊಂಡು ಹೋಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಲಾಸ್ಟ್ ಟೈಮು ಒಂದು ಫಂಕ್ಷನ್ನಲ್ಲಿ ಎಲ್ಲರೂ ಮ್ಯಾಚ್ ಮಾಡ್ಕೊಂಡಿದ್ವಿ, ನಾನು, ನನ್ನ ಮಕ್ಕಳು, ನನ್ನ ಗಂಡ ಎಲ್ಲರೂ. ಆ ಫೋಟೋಸ್ ಒಂದು ಸಲ ನೋಡೋಣ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ, ನೋಡಿದ್ರೇ ಖುಷಿ ಅನಿಸುತ್ತೆ. ಬಟ್ಟೆಗಳನ್ನ ಮ್ಯಾಚ್ ಮಾಡಿಕೊಂಡ್ರೆ ಮಾತ್ರ ಫ್ಯಾಮಿಲಿ ಸೂಪರು ಅಂತ ಅರ್ಥನಾ? ಏನು ಮೊದಲಿನ ಕಾಲದಲ್ಲೆಲ್ಲ ಯಾರೂ ಚೆನ್ನಾಗಿ ಜೀವನನೇ ಮಾಡಿರಲಿಲ್ವಾ? ಬಟ್ಟೆಗಳ ಮ್ಯಾಚ್ ಅಂತೆ. ಬಟ್ಟೆಗಳನ್ನ ತರೋದೇ ಕಷ್ಟ ಆಗಿತ್ತು, ಕಲರೋ ಗಿಲರೋ ಯಾವುದೋ ಒಂದು ಹಾಕ್ಕೊಂಡು ಒಳ್ಳೆ ದಾಂಪತ್ಯ ನಡೆಸೇ ಇಲ್ವಾ?
ಈಗಂತೂ ಅವ್ರನ್ನ ನೋಡಿ ಇವರು, ಇವ್ರನ್ನ ನೋಡಿ ಮತ್ತೊಬ್ರು, ದಿನಕ್ಕೊಂದು ಹಗಲು ವೇಷ ಮಾಡೋದು. ಗಂಡ ಹೆಂಡತಿ ಗ್ಯಾರಂಟಿ ಮನೇಲಿ ಜಗಳ ಆಡ್ತಾರೆ. ಅದಕ್ಕೇನೆ ಹೊರಗಡೆ ಈ ಥರ ಎಲ್ಲ ವೇಷ ಮಾಡಿ ನಾವು ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೊಳಕ್ಕೆ ಹೋಗೋದು. ಛೀ, ಅಸಹ್ಯ. ಏನು ಒಳ್ಳೆ ಸ್ಕೂಲ್ ಯೂನಿಫಾರ್ಮ್ ಕಂಡಂಗೆ ಕಾಣುತ್ತೆ. ತಮ್ಮ ತಮ್ಮ ಹೆಸರು ಒಂದು ಬರ್ಸ್ಕೊಂಡು ಸ್ವೀಟ್ ಫ್ಯಾಮಿಲಿ ಅಂತ ತಮಗೆ ತಾವೇ ಒಂದು ಟ್ಯಾಗ್ ಹಾಕ್ಕೊಂಡ್ರೆ ಚೆನ್ನಾಗಿತ್ತು. ಒಂದೇ ಥರದ ಬಟ್ಟೆ ಹಾಕ್ಕೊಂಡ ತಕ್ಷಣ ಮೇಡ್ ಫಾರ್ ಈಚ್ ಅದರ್ ಆಗ್ತಾರೆ ಅಂತ ನೋಡಿದವ್ರು ಏನಾದರೂ ಅಂದ್ಕೊಂಡಿದ್ರೆ ನಾನು ಇದನ್ನೆಲ್ಲ ಯೋಚನೆನೇ ಮಾಡಲಿಲ್ಲ. ಅಟ್ಲೀಸ್ಟ್ ಮಕ್ಕಳಿಗಾದರೂ ನಾನು ಬೇರೆ ಥರ ಬಟ್ಟೆ ಹಾಕಬೇಕಿತ್ತು. ಇವತ್ತು ಎಷ್ಟು ಚೆನ್ನಾಗಿ ಒಂದು ಗ್ರೂಪಲ್ಲಿ ಸಾಂಗ್ ಹೇಳಿದರು, ನನಗಂತೂ ಎಷ್ಟು ಖುಷಿ ಆಯಿತು. ನನಗೂ ಅವ್ರ ಜೊತೆಗೆ ಹೋಗಿ ಹಾಡಬೇಕು ಅಂತ ಅನ್ನಿಸ್ಬಿಡ್ತು. ಆದರೆ ಅವರೆಲ್ಲ ಮ್ಯೂಸಿಕ್ ಕಲ್ತಿದ್ರಲ್ವಾ, ಅದಕ್ಕೆ ನಾನು ಹೋಗಿಲ್ಲ. ನಂಗೆ ಸಂಗೀತದ ಗಂಧ ಗಾಳಿನೇ ಇಲ್ಲ, ಹಾಡೋ ಹುಚ್ಚು ಮಾತ್ರ ಇದೆ. ನಾನು ಅವ್ರ ಜೊತೆ ಜಾಯ್ನ್ ಆಗಿ ರಾಗ ತಾಳ ತಪ್ಪಿಸ್ಬಿಟ್ಟು ಆಮೇಲೆ ನಗೆ ಪಾಟ್ಲಾಗ್ಬಿಡ್ತಿದ್ದೆ. ಲಾಸ್ಟ್ ಇಯರು ನಮ್ಮನೆ ಫಂಕ್ಷನ್ನಲ್ಲಿ ಎಲ್ಲರ ಜೊತೆ ಹಾಡು ಹೇಳ್ಬಿಟ್ಟಿದ್ದೆ. ಅಲ್ಲೂ ತುಂಬ ಜನ ಮ್ಯೂಸಿಕ್ ಕಲ್ತವರೆಲ್ಲ ಇದ್ದರು. ಏನು ಅಂದ್ಕೊಂಡ್ರೋ ಏನೋ, ಇನ್ನು ಯಾವಾಗಾದರೂ ಸಿಕ್ಕಾಗ ನನ್ನ ರಾಗ ತಾಳ ಇಲ್ಲದೆ ಇರೋ ಹಾಡಿನ ಬಗ್ಗೆ ಏನಾದರೂ ಬೇರೆಯವ್ರ ಹತ್ರ ಅವ್ರು ಹೇಳಿಬಿಟ್ರೆ ದೇವರೇ ಗತಿ, ನಂಗಂತೂ ಅವಮಾನ ಆಗ್ಬಿಡುತ್ತೆ. ಇವತ್ತು ಎಷ್ಟು ಜನ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನನಗೂ ತುಂಬ ಡ್ಯಾನ್ಸ್ ಕ್ರೇಜ್ ಇದೆ. ಆದರೆ ಇನ್ನು ಗಂಭೀರವಾಗಿರಬೇಕು ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ನಮ್ಮೂರು ಜಾತ್ರೆಯಲ್ಲಿ ಡ್ಯಾನ್ಸ್ ಮಾಡಿಕೊಂಡೇ ಸಾಕಾಗಿದೆ ನನಗೆ. ಅಲ್ಲಿ ಊರಿನ ಹಿರಿಯರು ಎಲ್ಲ ಇದ್ದರು. ಏನೇನು ಅಂದ್ಕೊಂಡ್ರೋ ಏನೋ ಅನ್ನೋದೇ ನನಗಂತೂ ಮನಸ್ಸಲ್ಲಿ ಇನ್ನೂ ಕೊರಿತಾ ಇದೆ. ಈಗಾಗಲೇ ಅದು ಆಗಿ ಒಂದು ಐದಾರು ತಿಂಗಳಾಯಿತು, ಆದರೂ ನಂಗೆ ಮನಸ್ಸಿಂದ ತೆಗೆದಾಕಕ್ಕಾಗ್ತಿಲ್ಲ. ಈ ರೀತಿ ಹಿಂದೆ ಆಗಿರೋದು ಮುಂದೆ ಆಗೋದು ಎಲ್ಲದನ್ನು ಯೋಚನೆ ಮಾಡಿ ಮಾಡಿ ನಾನೊಂದು ತೀರ್ಮಾನಕ್ಕೆ ಬಂದೆ. ಏನಪ್ಪ ಅಂದರೆ, ಅಂದ್ಕೊಳ್ಳೋರು ನಾವೇನೇ ಮಾಡಿದ್ರೂ ಅಂದ್ಕೊಳ್ತಾರೆ. ಅಂದ್ಕೊಳ್ಳೋದು ಕೆಲವರು ರೂಢಿ. ಎಷ್ಟು ದಿನ ಅಂದ್ಕೊಳ್ತಾರೆ? ಒಂದಿನ, ಎರಡು ದಿನ, ಅಬ್ಬಬ್ಬ ಅಂದರೆ ಒಂದು ವಾರ, ಆಮೇಲೆ ಅವರೇ ಸುಮ್ಮನಾಗ್ತಾರೆ. ಇನ್ನೊಂದು ಮಜಾ ಏನು ಗೊತ್ತಾ? ಕೆಲವೊಂದು ಟೈಮಲ್ಲಿ ನಮಗೂ ಈ ಅಂದ್ಕೊಂಡು ಬಿಡ್ಬೋದು ಅನ್ನೋದೊಂದು ಭ್ರಮೆ. ಇದು ಮನಸ್ಸಿನ ಒಂದು ಕಾಯಿಲೆ. ಇದನ್ನು ಕ್ಯೂರ್ ಮಾಡ್ಕೊಳ್ಳೋದು ನಮ್ಮ ಕೈಲೇ ಇದೆ. ಹೀಗೆ ನೋಡಿದವ್ರು ಏನು ಅಂದ್ಕೊಳ್ತಾರೆ, ಅಂದ್ಕೊಳ್ಬಹುದು, ಅಂದ್ಕೊಂಡಿರ್ಬೋದು ಅಂತ ಪ್ರತಿ ಕ್ಷಣ ಯೋಚನೆ ಮಾಡ್ತಾ ಇದ್ದರೆ ನಮ್ಮಿಷ್ಟದಂತೆ ಬದುಕೋಕೆ ನಮ್ಮ ಹತ್ರ ಸಮಯನೇ ಇರಲ್ಲ. ನಾವಿರೋದೇ ಹೀಗೆ, e dina namde ಅಂತ ಖುಷಿ ಖುಷಿಯಾಗಿ ಸಾಗೋದೇ ಜೀವನ. ಏನಂತೀರ?